ಬ್ರಹ್ಮ ಕೊಟ್ಟ ಆಯಸ್ಸು ಇರುವ ತನಕ ಹೆಚ್ಚಿನ ಕಲಾವಿದರು ಆರೋಗ್ಯವಂತರಾಗಿಯೇ ಇರ್ತಾರೆ.
ಪರಿಸರ ಕಾಳಜಿಯನ್ನ ಜನರಲ್ಲಿ ತುಂಬಬೇಕು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಪ್ರಸಂಗವನ್ನ ರಚನೆ ಮಾಡ್ತೀರಾ?
ಪೂಜ್ಯ ಕಾವಂದರು ನಮ್ಮ ಹೆಗ್ಗಡೆಯವರು ಮೇಳ ತಿರುಗಾಟಕ್ಕೆ ಹೋಗುವಾಗ ಕಲಾವಿದರನ್ನೆಲ್ಲ ಕರೆದು ಒಂದು ಮಾತು ಹೇಳ್ತಾರೆ.
ಓಕೆ.
ಎಲ್ಲೋ ದಾರಿ ಮೇಲೆ ನಡ್ಕೊಂಡು ಹೋಗ್ತಾ ಇರುವಾಗ ಅಲ್ಲೊಂದು ಪ್ಲಾಸ್ಟಿಕ್ ಬಾಟ್ಲಿ ಅಥವಾ ಬೇ ತ್ಯಾಜ್ಯ ವಸ್ತು ಇದ್ದರೆ ತೆಗಿಲಿಕ್ಕೆ ಹೋಗಬೇಡಿ, ಕೊನೆ ಪಕ್ಷ ನೀವು ಹಾಕಬೇಡಿ ಅಂತ.
ಹ್ಮ್
ಕಂಸನ ಜೊತೆಗೆಲ್ಲ ಇರುವವರೆಲ್ಲ ಅದೇನೋ ಕೃಷ್ಣ ಪರಿಸರ ರಕ್ಷಣೆ ಮಾಡ್ತಾನಂತ ನೋಡೋಣ, ಹೋಗಿ ಎಲ್ಲ ಹಾಳು ಮಾಡಿ ಬನ್ನಿ ಅಂತ ಕಳಿಸ್ಕೊಡೋದು. ಜಾತಿ ವಿಷಯ, ಧರ್ಮದ ವಿಷಯ, ರಾಜಕೀಯ ಇದನ್ನೆಲ್ಲ ಒಗ್ಗೂಡಿಸಿಕೊಂಡು ಒಟ್ಟು ಕಲೆಯ ಮಾನದಂಡವನ್ನು ಹಾಳು ಮಾಡಬೇಕಾದ ಅವಶ್ಯಕತೆ ಇಲ್ಲ.
ಹ್ಮ್ ಚೌಕಿಗೆ ಬಂದು ದೇವಿ ಪಾತ್ರ ಮಾಡಿದವರ ಕಾಲಿಗೆ ಬಿದ್ದು ನಮಸ್ಕಾರ ಮಾಡುವಂಥದ್ದು ನಾನು ನೋಡಿದ್ದೇನೆ.
ಭಾಳ ಹೇಳ್ತಾರೆ ಶ್ರದ್ಧಾ ಭಕ್ತಿ ಪೂಜೆ ವ್ರತ ಮಾಡಿ ದೇವಿ ಮಾಡ್ತಾ ಇದ್ದೀನಿ ಅಂತ.
ಹ್ಮ್
ನಾನು ಅಂಥದ್ದೇನು ವಿಶೇಷವಾಗಿ ಮಾಡಲಿಲ್ಲ. ಕಲೆಯೂ ಹಾಗೆ ಹರಿದು ಹೋಗ್ತಾ ಇರಬೇಕು, ಆದರೆ ತುಂಬ ಸರಿದು ಹೋಗಬಾರ್ದು.
ಹ್ಮ್ ಬಟ್ ಒಬ್ಬ ಸ್ತ್ರೀ ವೇಷಧಾರಿಗೆ ಯಕ್ಷಗಾನದಲ್ಲಿ ಇರುವಂತಹ ಸವಾಲ್ಗಳು ಯಾವ ರೀತಿ ಇರುತ್ತೆ ಸರ್?
ಪ್ರಾಯವೇ ಹಾಗೆ ಹುಡುಗಿಯರಾಗಲಿ ಏ ಚೆನ್ನಾಗಿ ಕಾಣ್ತಾ ಇದ್ದೆ, ಹದಿಮೂರು ಹದಿನಾಲ್ಕು ವರ್ಷ ಭಾಳ ಚೆನ್ನಾಗಿದ್ರೆ ಮತ್ತು ಸ್ವಲ್ಪ ನಮಗೆ ಕೋಡ್ ಮೂಡ್ಲಿಕ್ಕೆ ಪ್ರಾರಂಭ ಆಗುತ್ತೆ.
ಸಾಕು.
ಈ ಯಕ್ಷಗಾನಕ್ಕೆ ನಾನು ವಂಚನೆ ಮಾಡಲಿಲ್ಲ, ಹಾಗಾಗಿ Yakshagana ನನ್ನ ಈ ಮಟ್ಟಕ್ಕೆ ತಂತು.
ಖಂಡಿತ. ಹ್ಮ್ ಹ್ಮ್ ಹ್ಮ್
ಸಮಾಜದ ವಿರುದ್ಧ ನಮ್ಮ ಜೀವನ.
ಹ್ಮ್
ಎಲ್ಲರೂ ಹಗಲು ಎದ್ದು ಓಡಾಡಿದರೆ ನಾವು ಎದ್ದು ಓಡಾಡೋದು.
ರಾತ್ರಿ.
ಹಾಗೆ ಒಂಥರ ನಿಶಾಚರರು ಅಂತ ಈ ರಕ್ಕಸರ ಪರ್ಯಾಯ ರೂಪ.
ಹ್ಮ್ <laughs> ಸಾಂಪ್ರದಾಯಿಕವಾಗಿ ಆಚರಿಸ್ತಾ ಬರ್ತಾ ಇರುವಂತಹ Yakshagana ಕಲಾವಿದರಿಗೆ ಎಲ್ಲೋ ಮೋಸ ಆಗ್ತಿದೆ ಅಂತ ಅನಿಸ್ತಾ ಇಲ್ವಾ ಸರ್?
ಹಳೆ ನೀರು ಹೋಗಬೇಕು, ಹೊಸ ನೀರು ಬರಬೇಕು.